ಪಟ್ಟಣದ ಹೊರವಲಯದ ಎನ್. ನಿಡಗೋಡಿನಲ್ಲಿರುವ ಯುನೈಟೆಡ್ ಅಕಾಡೆಮಿ ಶಾಲೆಯಲ್ಲಿರುವ ಯುನೈಟೆಡ್ ಅಕಾಡೆಮಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನ ನಡೆಯಿತು.
ವಿಜ್ಞಾನದ ಆವಿಷ್ಕಾರಗಳು, ಪ್ರಾಕೃತಿಕ ಸಂಪತ್ತು ರಕ್ಷಣೆ, ತಂತ್ರಜ್ಞಾನ, ಬಣ್ಣಗಳ ವರ್ಗೀಕರಣ, ಬೆಳಕಿನ ಶಕ್ತಿ ಬಳಕೆ, ಗಾಳಿ ನೀರಿನ ಮಿತ ಬಳಕೆ, ಪ್ರಾಣಿ ಪಕ್ಷಿ ಸಂರಕ್ಷಣೆ, ಹಸಿರು ಯೋಜನೆ, ಆಹಾರ ಪದ್ಧತಿ, ಆಧುನಿಕ ಮನುಷ್ಯರ ಜೀವನ ಶೈಲಿ, ಯಂತ್ರಗಳ ಬಳಕೆ, ಐತಿಹಾಸಿಕ ಸ್ಥಳಗಳು ಸೇರಿದಂತೆ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವಿವಿಧ ಮಾದರಿಗಳು ಗಮನ ಸೆಳೆದವು. ಈ ಕಾರ್ಯಕ್ರಮವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ರಾಜೇಗೌಡ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಿಕ್ಷಣವು ಮನುಷ್ಯನ ಒಳಗಿನ ಪರಿಪೂರ್ಣತೆಯನ್ನು ವ್ಯಕ್ತಪಡಿಸುತ್ತದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಪ್ರಾಮಾಣಿಕತನ ಮತ್ತು ಸಭ್ಯತೆಯನ್ನು ಕಲಿಯಬೇಕು. ಇದನ್ನು ಕಲಿಯುವುದರಲ್ಲಿ ಪೋಷಕರು ಹಾಗೂ ಶಿಕ್ಷಕರು ಪ್ರಮುಖ ಪಾತ್ರ ವಹಿಸಬೇಕು. ಆಗ ಮಾತ್ರ ನಾವು ಉತ್ತಮ ಸಮಾಜವನ್ನು ನಿರ್ಮಿಸಬಹುದು. ವಿಜ್ಞಾನವು ಒಂದು ವ್ಯವಸ್ಥಿತವಾದ ಅಧ್ಯಯನ. ಇಂದು ಪ್ರತಿಯೊಂದು ವಿಜ್ಞಾನದ ಆಧಾರಿತವಾಗಿದೆ. ವಿದ್ಯಾರ್ಥಿಗಳು ಸ್ವಂತಿಕೆಯಿಂದ ಯೋಚಿಸಿದಾಗ ವಿಜ್ಞಾನಕ್ಕೆ ಅಪಾರ ಕೊಡುಗೆ ಸಲ್ಲಿಸಬಹುದು ಎಂದರು. ನಂತರ ಸಂಸ್ಥೆಯ ಕಾರ್ಯದರ್ಶಿಗಳಾದ ಎಚ್ಎಂ ದಿನೇಶ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಪೋಷಕರು ಸಹ ತಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಉತ್ತಮ ಬೆಂಬಲ ನೀಡುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿದ್ದು, ಹಲವಾರು ರೀತಿಯ ಆವಿಷ್ಕಾರದ ರೀತಿ ಪ್ರಯೋಗಗಳನ್ನು ಮಾಡಿ ಪ್ರದರ್ಶಿಸುತ್ತಿರುವುದು ಮಕ್ಕಳಿಗೆ ವಿಜ್ಞಾನದ ಕಡೆಗೆ ಒಲವು ಎಷ್ಟಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದರು. ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಭಾಗವಹಿಸಲಿ ಎಂಬುದು ನಮ್ಮ ಆಶಯ. ವಿಜ್ಞಾನವು ಪ್ರತಿ ಸೆಕೆಂಡಿಗೂ ಬೆಳೆಯುತ್ತದೆ, ಅದರೊಂದಿಗೆ ನಾವು ಕೂಡ ಬೆಳೆಯಬೇಕು. ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆ ಜೊತೆಗೆ ಪರಿಸರವನ್ನು ಕಾಪಾಡಿಕೊಳ್ಳಬೇಕಾದ ಹೊಣೆ ನಮ್ಮೆಲ್ಲರದು ಎಂದರು.
ನಮ್ಮ ಆಯಸ್ಸನ್ನ ಕ್ಷೀಣಿಸ್ತಾ ಇದೆ. ಹಾಗಾಗಿ ಮುಂದಿನ ಸಮಾಜದಲ್ಲಿ ಬದುಕಬೇಕಾದಂತಹ ಮಕ್ಕಳು ನೀವು. ನೀವು ಗಮನದಲ್ಲಿಟ್ಕೊಳ್ಳಿ. ನಾಳೆ ಪ್ರಜೆಗಳು ನೀವು, ನಾವಲ್ಲ. ನಮ್ಮದು ಮುಗಿತಾ ಇದೆ, ನೀವು ಬರ್ತಾ ಇದ್ದೀರಾ. ಸಮಾಜನ ಯಾವ ರೀತಿ ಒಳ್ಳೆ ರೀತಿಲಿ ತಗೊಂಡೋಗ್ಬೇಕು ಅನ್ನೋದನ್ನೊಂದು ಧ್ಯೇಯ ಇಟ್ಕೊಂಡು ಅದ್ರ ಕಡೆ ಗಮನ ಇಟ್ಟು ಆ ಕೆಲಸ ಮಾಡ್ತಕ್ಕಂತಹ ಕೆಲಸ ಮಾಡಿ. ದಯವಿಟ್ಟು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡಿ ನೋಡಿ, ಕಲೀರಿ, ಇನ್ನೂ ಮುಂದುವರಿರಿ. ನಿಮ್ಮಿಂದ ಸಾಧ್ಯವಾದಷ್ಟು ಉನ್ನತ ಮಟ್ಟಕ್ಕೆ ಹೋಗಿ ಒಳ್ಳೆ ರೀತಿ ನಿಮ್ಮ ಬದುಕನ್ನು ನಡೆಸ್ತಕ್ಕಂಥದ್ದಾಗಲಿ ಅಂತ ಹೇಳಿ ಬಯಸ್ತಾ, ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಸಂತೋಷ ಪಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Then you will be in good mood and good person to live. So ಎಲ್ಲ ದೃಷ್ಟಿಯಲ್ಲಿ ನಾನು ನಿಮಗೆ ಅನಿಸೋದು, ಯುನೈಟೆಡ್ ಶಾಲೆ ಹೆಸರಿಗೆ ತಕ್ಕಾಗಿ ಚಂದವಾದಂಥ ವಾತಾವರಣ ಪರಿಸರದಲ್ಲಿದೆ. ಬೇರೆ ಕಡೆ ನೋಡಿದರೆ ನಗರ ಪ್ರದೇಶದಲ್ಲಿ ಅನೇಕ ಮಾಲಿನ್ಯಗಳ ನಡುವೆ ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ಅದೇ ಒಂದು ರೀತಿ ಹೆಸರಿಗೆ ತಕ್ಕ ಇದು ಗುರುಕುಲ ಥರ ಇದೆ. ನಾನು ಈ ಎಂಟ್ರಿ ಕೊಟ್ಟಾಗ ನನಗನ್ನಿಸ್ತು, ಮಕ್ಕಳು ಕೂಡ ತುಂಬ ಸೌಜನ್ಯಯುತವಾಗಿ ಮಕ್ಕಳಿಗೆ ಒಂದು ಸೌಜನ್ಯವನ್ನು ಇಲ್ಲಿನ ಶಾಲೆಯ ಶಿಕ್ಷಕರು ಕಲಿಸಿದ್ದಾರೆ ಅಂತ ಅನ್ನಿಸ್ತು. ಬಂದ ತಕ್ಷಣ ನಿಮ್ಮ ಒಂದು ಇನ್ವೈಟ್ ಮಾಡಿದ್ದಾಗಲಿ, ನಿಮ್ಮ ಈ ಶಾಲೆಗೆ ನನ್ನನ್ನು ಆಹ್ವಾನಿಸಿದ್ದು ನೋಡಿದಾಗ, ನಿಮ್ಮಲ್ಲಿ ಒಂದು ಜ್ಞಾನದ ಜೊತೆಗೆ ಒಂದು ಒಳ್ಳೆಯ ಭಾವನೆಗಳು, ಒಳ್ಳೆಯ ಸೌಜನ್ಯವನ್ನು ನೀವು ಕಲ್ತಿದ್ರಿ ಅನ್ನಿಸ್ತು. ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ. ಯಾಕೆಂತ ಹೇಳಿದರೆ ಸೈನ್ಸ್ ಬಗ್ಗೆ ಮಾತು.
ನಂತರ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ವಿಜ್ಞಾನ ಮತ್ತು ಕರಕುಶಲ ವಸ್ತು ಪ್ರದರ್ಶನ ಮಾಡಿದಂಥ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿ ಮಾಹಿತಿ ಪಡೆದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ವಿಎಸ್ ಭೋಜೇಗೌಡ, ಖಜಾಂಚಿ ಸಿಎಚ್ ಲೋಕೇಶ್, ಮುಖ್ಯ ಶಿಕ್ಷಕಿ ದೀಪಾ ಎಂಎನ್ ಮತ್ತು ಅಸ್ಮಾ ಹಾಗೂ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಪೋಷಕರು ಮತ್ತು ಮಕ್ಕಳು ಇದ್ದರು. ಗಣೇಶ್, TV 46 Malenadu news, Belur.